Surely there is a future hope for you.
ನಿಶ್ಚಯವಾಗಿ ನಿನಗೊಂದು ನಿರೀಕ್ಷೆ ಉಂಟು.
Your hope will not be cut off.
ನಿನ್ನ ನಿರೀಕ್ಷೆ ನಿರರ್ಥಕವಾಗದು.
Proverbs 23:18.
ಜ್ಞಾನೋಕ್ತಿಗಳು 23:18ರಲ್ಲಿ
This is God's promise for you today.
ಇದು ದೇವರ ವಾಗ್ದಾನ ಇಂದು ನಿಮಗಾಗಿದೆ.
Maybe you're waiting for a long time for the blessings to come.
ಆಶೀರ್ವಾದ ಬರುವುದಕ್ಕಾಗಿ ಬಹಳ ಕಾಲದಿಂದ ನೀವು ಕಾದುಕೊಂಡಿರಬಹುದು,
You have been praying.
ಪ್ರಾರ್ಥನೆ ಮಾಡುತ್ತಿರಬಹುದು, ನಂಬುತ್ತಿರಬಹುದು,
You have been believing. You have been tithing and you have been giving offerings.
ನೀವು ದಶಮಾಂಶ ಮತ್ತು ಕಾಣಿಕೆ ಕೊಡುತ್ತಿರಬಹುದು,
You have been praying for others.
ಬೇರೆಯವರಿಗಾಗಿ ಪ್ರಾರ್ಥಿಸುತ್ತಿರಬಹುದು,
You've been helping the poor.
ಬಡವರಿಗೆ ನೀವು ಸಹಾಯ ಮಾಡುತ್ತಿರಬಹುದು.
Even through Jesus Calls and Seesaw, maybe you are serving people through the ministry
ಯೇಸು ಕರೆಯುತ್ತಾನೆ ಮತ್ತು ಶೀರ್ಷ ಮೂಲಕ ನೀವು ಈ ಸೇವೆಯಲ್ಲಿ ಸೇವೆ ಮಾಡುತ್ತಿರಬಹುದು.
by giving offering, by praying with us in the prayer tower for others,
ಕಾಣಿಕೆ ಕೊಡುವುದರ ಮೂಲಕ, ಬೇರೆಯವರಿಗಾಗಿ ಪ್ರಾರ್ಥನಾ ಗೋಪುರದಲ್ಲಿ ನಮ್ಮೊಂದಿಗೆ ಪ್ರಾರ್ಥಿಸುವುದು,
by sharing the testimonies of the miracles you have received in the ministry.
ಸೇವೆಯಲ್ಲಿ ನೀವು ಹೊಂದಿಕೊಂಡ ಅದ್ಭುತಗಳನ್ನು ಹಂಚಿಕೊಳ್ಳುವುದರ ಮೂಲಕ.
But still, maybe some of your prayer requests are not yet answered.
ಆದಾಗ್ಯೂ ಕೆಲವು ನಿಮ್ಮ ಪ್ರಾರ್ಥನೆಗಳು ಉತ್ತರಿಸಲ್ಪಡಲಿಲ್ಲ ಎಂದು ಕರ್ತನು ಹೇಳುತ್ತಾನೆ.
Today the Lord says, your hope will not be cut off.
ನಿಮ್ಮ ನಿರೀಕ್ಷೆ ನಿರರ್ಥಕವಾಗದು.
I know the plans I have for you.
ನಿಮಗೋಸ್ಕರ ಇಟ್ಟ ಯೋಜನೆಗಳನ್ನು ನಾನೇ ಬಲ್ಲೆನು.
Plans to give you a future and a hope.
ನಿಮಗೆ ಭವಿಷ್ಯ ನಿರೀಕ್ಷೆ ಕೊಡುವ ಯೋಜನೆ, ನಿಮಗೆ ನಾಶ ಮಾಡುವುದಲ್ಲ,
Not to harm you, but to give you a future and a hope.
ನಿಮಗೆ ಭವಿಷ್ಯ ಮತ್ತು ನಿರೀಕ್ಷೆ ಕೊಡುವುದು.
You're waiting for a blessed future.
ಆಶೀರ್ವದಿತ ಭವಿಷ್ಯಕ್ಕಾಗಿ ನೀವು ಎದುರು ನೋಡುತ್ತಿದ್ದೀರಿ.
Today I want to pray with you
ನಿಮ್ಮೊಂದಿಗೆ ಎಂದು ನಾನು ಪ್ರಾರ್ಥಿಸಲು ಬಯಸುತ್ತೇನೆ.
to pronounce this blessing for your future.
ನಿಮ್ಮ ಭವಿಷ್ಯಕ್ಕಾಗಿ ಆಶೀರ್ವಾದಗಳನ್ನು ಘೋಷಿಸುತ್ತೇನೆ.
The Holy Spirit is coming upon you right now to perfect everything in your life,
ನಿಮ್ಮ ಜೀವಿತದಲ್ಲಿ ಎಲ್ಲ ಪರಿಪೂರ್ಣ ಮಾಡುವುದಕ್ಕಾಗಿ ಪವಿತ್ರಾತ್ಮನು ಈಗಲೇ ನಿಮ್ಮ ಮೇಲೆ ಬರುತ್ತಿದ್ದಾನೆ.
to perfect everything in your family,
ನಿಮ್ಮ ಕುಟುಂಬದಲ್ಲಿ ಎಲ್ಲವೂ ಪರಿಪೂರ್ಣ ಮಾಡುವುದಕ್ಕಾಗಿ, ನಿಮ್ಮ ಮನಸ್ಸಿನಲ್ಲಿ ಪೂರ್ಣ ಮಾಡುವುದಕ್ಕಾಗಿ, ನಿಮ್ಮ ಪ್ರಾಣ, ನಿಮ್ಮ ಜೀವಿತ, ನಿಮ್ಮ ಸಂಬಂಧಗಳಲ್ಲಿ
to perfect everything in your mind, in your soul, in your life, in your relationship. Shall we pray together right now, believing this miracle for you?
ಈ ಅದ್ಭುತ ನಿಮಗಾಗಿ ನಂಬುವ ಮೂಲಕ ನಾವು ಪ್ರಾರ್ಥನೆ ಮಾಡೋಣವೇ.
Oh, Lord Jesus,
ಓ ಕರ್ತನಾದ ಯೇಸುವೆ,
remember your children.
ನಿನ್ನ ಮಕ್ಕಳನ್ನು ನೆನಪು ಮಾಡಿಕೋ, ನಿನ್ನ ಮಕ್ಕಳನ್ನು ನೆನಪು ಮಾಡಿಕೋ.
Remember your children. Every time you remembered your children in the Bible,
ಸತ್ಯವೇದದಲ್ಲಿ ಪ್ರತಿ ಸಾರಿ ನಿನ್ನ ಮಕ್ಕಳನ್ನು ನೆನಪು ಮಾಡಿಕೊಂಡಾಗ ಅಲ್ಲಿ ಅದ್ಭುತ.
there was a miracle. Let it happen for thy son, thy daughter, who is praying with me right now.
ಈಗಲೇ ನನ್ನೊಂದಿಗೆ ಪ್ರಾರ್ಥಿಸುವ ನಿನ್ನ ಮಗಳಿಗೆ, ನಿನ್ನ ಮಗನಿಗೆ ಇದನ್ನು ಅನುಗ್ರಹ ಮಾಡು.
I pray for everyone who is to be married, Lord.
ಮದುವೆಯಾಗಲಿರುವ ಪ್ರತಿ ಒಬ್ಬರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ.
Let their waiting end right now in Jesus' name.
ಅವರ ಕಾಯುವಿಕೆ ಈಗಲೇ ಯೇಸುವಿನ ನಾಮದಲ್ಲಿ ಮುಗಿಯಲ್ಪಡಲಿ.
Bring the boy, bring the girl whom you have chosen for them, who has been created for them by you, into their life right now.
ಕರ್ತನೆ, ಈಗಲೇ ಅವರಿಗಾಗಿ ನೀನು ಸೃಷ್ಟಿಸಿದಂಥ ಹುಡುಗಿ ಹುಡುಗನನ್ನು ಕರ್ತನೆ ಇಟ್ಟಂಥವರನ್ನು ಈಗಲೇ ಅವರಿಗೆ ತೋರಿಸಿಕೊಡು.
Today, let the miracle happen.
ಇಂದೇ ಅದ್ಭುತ ನಡೆಯಲಿ
In the name of Jesus,
ಯೇಸುವಿನ ನಾಮದಲ್ಲಿ.
quicken the heart of that boy or a girl or their family and bring them to thy son, thy daughter.
ಕರ್ತನೆ, ಹುಡುಗಿ ಹುಡುಗ ಅಥವಾ ತಂದೆ ತಾಯಿಯ ಹೃದಯದಲ್ಲಿ ನಿಟ್ಟು ಅವರ ಬಳಿಗೆ ನೀನು ಕರೆದುಕೊಂಡು ಬಾ.
Let this your dear child be married in Jesus' name quickly.
ಈ ನಿನ್ನ ಪ್ರಿಯ ಮಗು ಅತಿ ಬೇಗನೆ ಕರ್ತನೆ ಮದುವೆಯಾಗಲಿ.
And those who are married,
ಮತ್ತು ಯಾರು ಮದುವೆಯಾಗಿದ್ದಾರೋ
give them peace in their family relationships.
ಅವರ ಸಂಬಂಧಗಳಲ್ಲಿ ಸಮಾಧಾನ ಅನುಗ್ರಹ ಮಾಡು.
If there is a problem because of the financial troubles,
ಹಣಕಾಸಿನ ತೊಂದರೆಗಳಿಂದಾಗಿ ಸಮಸ್ಯೆ ಉಂಟಾಗಿರುವುದಾದರೆ,
if there is a problem because they don't have a child,
ಅವರಿಗೆ ಮಗುವಿಲ್ಲದರಿಂದಾಗಿ ಸಮಸ್ಯೆ ಉಂಟಾಗಿದ್ದರೆ,
if there is a problem because of mental disagreements
ಮಾನಸಿಕ ಒಪ್ಪಂದಗಳು ಒಟ್ಟಾಗಿಲ್ಲದಿದ್ದರೆ,
or family disturbances,
ಅಥವಾ ಕುಟುಂಬ ಸಮಸ್ಯೆಗಳು,
whatever may be the reason,
ಕಾರಣ ಏನೇ ಇದ್ದರೂ ಕೂಡ
I bind the problem which is in their relationships.
ಅವರ ಸಂಬಂಧಗಳಲ್ಲಿ ಇದ್ದಂತಹ ಸಮಸ್ಯೆಯನ್ನು ನಾನು ಬಂಧಿಸುತ್ತೇನೆ.
Bless their family relationship.
ಅವರ ಕುಟುಂಬ ಸಂಬಂಧಗಳು ಆಶೀರ್ವದಿಸು, ಅವರ ಹೃದಯ ಸ್ವಸ್ಥ ಮಾಡು,
Heal their hearts and unite them together.
ಅವರನ್ನು ಒಟ್ಟಾಗಿ ಒಂದು ಮಾಡು.
I remove every outside influence from their family life.
ಹೊರಗಡೆ ಎಲ್ಲ ಪ್ರಭಾವಗಳು ಅವರ ಜೀವಿತದಿಂದ ನಾನು ತೆಗೆದುಹಾಕುತ್ತೇನೆ.
Give them grace to reject the outside influences.
ಎಲ್ಲ ಹೊರಗಿನ ಪ್ರಭಾವಗಳು ಅವು ತಿರಸ್ಕಾರ ಮಾಡುತ್ತೇವೆ.
Let them cling on to each other.
ಅವರು ಪರಸ್ಪರ ಆತುಕೊಳ್ಳಲಿ.
Blend their hearts, Holy Spirit.
ಪವಿತ್ರಾತ್ಮನೇ ಅವರ ಹೃದಯ ಒಂದು ಮಾಡು.
Today I pray for finances,
ಇಂದು ಹಣಕ್ಕಾಗಿ ಪ್ರಾರ್ಥಿಸುತ್ತೇನೆ.
blessings in the job, establishment in the job,
ಉದ್ಯೋಗದಲ್ಲಿ ಆಶೀರ್ವಾದ, ಉದ್ಯೋಗದಲ್ಲಿ ಸ್ಥಿರತೆ,
and let there be blessing in their finances.
ಅವರ ಆರ್ಥಿಕತೆಯಲ್ಲಿ ಆಶೀರ್ವಾದ ಉಂಟಾಗಲಿ, ಅವರು ಒಟ್ಟಾಗಿರಲಿ.
Let them be together. Father, if they do not have a child,
ಯಾರಿಗೆ ಮಕ್ಕಳಿಲ್ಲವೋ ಕರ್ತನೆ,
let your daughter conceive right now in Jesus' name.
ಕರ್ತನೆ ನಿನ್ನ ಮಗಳು ಯೇಸುವಿನ ನಾಮದಲ್ಲಿ ಈಗಲೇ ಗರ್ಭಧರಿಸಲಿ.
Let their bodies be healed.
ಅವರ ದೇಹಗಳು ಸ್ವಸ್ಥವಾಗಲಿ, ಅವರು ಮಗು ಹೊಂದಲಿ.
Let them have a child. And if the demonic spirits are oppressing their relationship,
ಅವರ ಸಂಬಂಧಗಳನ್ನು ದುರಾತ್ಮಗಳು ತೊಂದರೆ ಪಡಿಸುತ್ತಿದ್ದರೆ
let those demons leave right now in Jesus' name.
ಆ ದುರಾತ್ಮಗಳು ಯೇಸುವಿನ ನಾಮದಲ್ಲಿ ಈಗಲೇ ಹೊರಟು ಹೋಗಲಿ.
Your devils, don't touch them.
ದುರಾತ್ಮನೇ, ಅವರನ್ನು ಮುಟ್ಟಬೇಡ,
Don't separate them.
ಅವರನ್ನು ಬೇರ್ಪಡಿಸಬೇಡ.
We cast you out in Jesus' name.
ಯೇಸುವಿನ ನಾಮದಲ್ಲಿ ನಿನ್ನನ್ನು ಹೊರಗಡೆ ಓಡಿಸುತ್ತೇವೆ.
Give them a beautiful house, beautiful job, beautiful relationship.
ಅವರಿಗೆ ಸುಂದರ ಮನೆ ಕೊಡು, ಸುಂದರ ಉದ್ಯೋಗ, ಸುಂದರ ಸಂಬಂಧಗಳು.
And those who do not have children, let them have a child immediately, Lord.
ಯಾರಿಗೆ ಮಕ್ಕಳಿಲ್ಲವೋ ಅವರು ತಕ್ಷಣವಾಗಿ ಮಕ್ಕಳನ್ನು ಹೊಂದಲಿ.
Let the back pain be healed.
ಬೆನ್ನು ನೋವು ಸ್ವಸ್ಥವಾಗಲಿ.
Everyone who is waiting for a healing be healed right now in Jesus' name.
ಸ್ವಸ್ಥತೆಗಾಗಿ ಯಾರು ಎದುರು ನೋಡುತ್ತಿದ್ದಾರೋ ಈಗಲೇ ಯೇಸುವಿನ ನಾಮದಲ್ಲಿ ಸ್ವಸ್ಥರಾಗಲಿ.
Heal, Master.
ಕರ್ತನೇ, ಸ್ವಸ್ಥ ಮಾಡು.
Let every pain go in Jesus' name.
ಎಲ್ಲ ನೋವು ಯೇಸುವಿನ ನಾಮದಲ್ಲಿ ಹೋಗಲಿ.
Every sickness come out in Jesus' name.
ಎಲ್ಲ ರೋಗ ಯೇಸುವಿನ ನಾಮದಲ್ಲಿ ಹೊರಗಡೆ ಬರಲಿ.
Every disease be healed in Jesus' name.
ಎಲ್ಲ ಕಾಯಿಲೆ ಯೇಸುವಿನ ನಾಮದಲ್ಲಿ ಗುಣವಾಗಲಿ.
Let them live in Jesus' name.
ಯೇಸುವಿನ ನಾಮದಲ್ಲಿ ಅವರು ಜೀವಿಸಲಿ.
Those who need strength to accomplish things in the job, give them wisdom and great success.
ಯಾರು ಉದ್ಯೋಗದಲ್ಲಿ ಉತ್ತಮ ಸಾಧನೆ ಮಾಡಬೇಕೋ ಅವರಿಗೆ ಜ್ಞಾನ ಮತ್ತು ಯಶಸ್ಸನ್ನು ಕೊಡು.
Give them promotion, favor in the eyes of those with whom they work.
ಅವರಿಗೆ ಬಡ್ತಿ ಕೊಡು. ಯಾರೊಂದಿಗೆ ಕೆಲಸ ಮಾಡುತ್ತಿದ್ದಾರೋ ಅವರ ದೃಷ್ಟಿಯಲ್ಲಿ ದಯೆ ಕೊಡು.
Give them success as a team
ತಂಡವಾಗಿ ಯಶಸ್ವಿಯನ್ನು ಕೊಡು.
and let them have peace in their working place.
ಅವರ ಕೆಲಸದ ಸ್ಥಳದಲ್ಲಿ ಸಮಾಧಾನವಿರಲಿ.
And every witchcraft power I remove from their families,
ಅವರ ಕುಟುಂಬದಿಂದ ಎಲ್ಲ ಮಾಟ ಮಂತ್ರ ಶಕ್ತಿ ನಾನು ತೆಗೆದು ಹಾಕುತ್ತೇನೆ.
from their businesses.
ಅವರ ವ್ಯಾಪಾರದಿಂದ
Whatever money has to come to them, let it come in search of them in Jesus' name.
ಯಾವ ಹಣ ಅವರಿಗಾಗಿ ಬರಬೇಕೋ ಅವರನ್ನು ಹುಡುಕಿಕೊಂಡು ಯೇಸುವಿನ ನಾಮದಲ್ಲಿ ಬರಲಿ.
Let the payments come to them in Jesus' name.
ಸಂಬಳ ಯೇಸುವಿನ ನಾಮದಲ್ಲಿ ಅವರಿಗೆ ಬರಲಿ.
Let the properties come to them in Jesus' name.
ಆಸ್ತಿಗಳು ಯೇಸುವಿನ ನಾಮದಲ್ಲಿ ಅವರಿಗೆ ಬರಲಿ.
Let it come today in the name of Jesus.
ಇಂದೇ ಯೇಸುವಿನ ನಾಮದಲ್ಲಿ ಅವರಿಗಾಗಿ ಬರಲಿ.
And Father, whoever is suffering because of false allegations,
ತಂದೆಯೇ, ಸುಳ್ಳದ ಆರೋಪಗಳಿಂದ ಯಾರು ಕಷ್ಟಪಡುತ್ತಿದ್ದಾರೋ, ಸುಳ್ಳು ಪ್ರಕರಣಗಳು,
false cases, wicked people speaking jealous things which are false,
ದುಷ್ಟ ಜನರು ಹೊಟ್ಟೆ ಕಿಚ್ಚಿನಿಂದ ಸುಳ್ಳಾದ ಆಪಾದನೆ ಮಾಡುತ್ತಿದ್ದಾರೆ,
I break those opposition
ಆ ಆರೋಪಗಳನ್ನು ನಾನು ಮುರಿದು ಹಾಕುತ್ತೇನೆ, ನಾನು ಹೊರಗೆ ಹಾಕುತ್ತೇನೆ.
and I cast it out. Give them justice in the court.
ಕರ್ತನೆ, ನ್ಯಾಯಾಲಯದಲ್ಲಿ ಅವರಿಗೆ ನ್ಯಾಯ ಕೊಡು.
Give them justice from the department.
ಅವರ ವಿಭಾಗದಿಂದ ಅವರಿಗೆ ನ್ಯಾಯ ದೊರಕಲಿ.
Give them justice in their working place.
ಅವರ ಕೆಲಸದ ಸ್ಥಳದಲ್ಲಿ ನ್ಯಾಯ ಕೊಡು.
Give them justice in their studying places, especially those who are doing PhD.
ಅವರ ವ್ಯಾಸಂಗದ ಸ್ಥಳದಲ್ಲಿ ವಿಶೇಷವಾಗಿ PhD ಮಾಡುವವರಿಗೆ ನಿನ್ನ ನ್ಯಾಯ ಕೊಡು.
If somebody is falsely accused
ಯಾರಾದರೂ ಸುಳ್ಳಾಗಿ ಆರೋಪಕ್ಕೆ ಒಳಗಾದರೆ, ಸೆರೆಮನೆಯಲ್ಲಿದ್ದರೆ ಅವರನ್ನು ಹೊರಗಡೆ ತೆಗೆದುಕೊಂಡು ಬಾ.
and is in jail, bring them out, Lord. Do justice.
ಅವರಿಗಾಗಿ ನ್ಯಾಯ ಕೊಡು.
And those who have been wrongfully treated in their jobs, let them get back the job in Jesus' name.
ಉದ್ಯೋಗ ಸ್ಥಳದಲ್ಲಿ ಅವರನ್ನು ತಪ್ಪಾಗಿ ನಡೆಸಿಕೊಂಡವರು ಯೇಸುವಿನ ನಾಮದಲ್ಲಿ ಅವರಿಗೆ ತಿರುಗಿ ಉದ್ಯೋಗ ಬರಲಿ.
Let them get back the promotion.
ಅವರು ಬಡ್ತಿಯನ್ನು ಹಿಂತಿರುಗಿ ಹೊಂದಲಿ.
Let them get back the finances and the awards.
ಎಲ್ಲ ಹಣ ಮತ್ತು ಪ್ರಶಸ್ತಿಗಳು ಅವರು ಹಿಂತಿರುಗಿ ಹೊಂದಲಿ.
Honor them, Lord.
ಅವರನ್ನು ಸನ್ಮಾನಿಸು ಕರ್ತನೆ.
Every separated husband and wife come together back again in Jesus' name.
ಬೇರ್ಪಟ್ಟ ಪತಿ ಪತ್ನಿ ಯೇಸುವಿನ ನಾಮದಲ್ಲಿ ಒಟ್ಟಾಗಿ ಬರಲಿ.
Lord, let their hearts be healed. Let them be knit to each other.
ಅವರ ಹೃದಯಗಳು ಸ್ವಸ್ಥವಾಗಿ ಅವರು ಪರಸ್ಪರ ಜೊತೆ ಇರಲಿ.
Give them great success.
ಅವರಿಗೆ ದೊಡ್ಡ ಯಶಸ್ಸನ್ನು ಕೊಡು.
Those who are working for research,
ಯಾರು ಸಂಶೋಧನೆಗಾಗಿ ಕೆಲಸ ಮಾಡುತ್ತಿದ್ದಾರೋ, ಒಂದು ಉತ್ಪಾದನೆಯನ್ನು ಬೆಳೆಸುವುದು, ಒಂದು ಯೋಜನೆಗಾಗಿ ಕಾಯುವುದು, ಒಂದು ಹೂಡಿಕೆಗಾಗಿ ಕಾಯುವುದು,
developing a product, and waiting for a project, waiting for an investment, let everything come to them today in Jesus' name.
ಎಲ್ಲವೂ ಇಂದೇ ಯೇಸುವಿನ ನಾಮದಲ್ಲಿ ಅವರಿಗಾಗಿ ಬರಲಿ.
Thank you for this blessing, Lord.
ಕರ್ತನೇ, ಆಶೀರ್ವಾದಕ್ಕಾಗಿ ವಂದನೆ.
Thank you, Jesus, for giving much more than what we have asked.
ಯೇಸುವೇ, ನಾವು ಕೇಳುವುದಕ್ಕಿಂತ ಹೆಚ್ಚಾಗಿ ಕೊಡುವುದಕ್ಕಾಗಿ ವಂದನೆ.
Give very high marks to the children
ಮಕ್ಕಳಿಗೆ ಹೆಚ್ಚು ಅಂಕಗಳನ್ನು ಒದಗಿಸಿಕೊಡು.
and give them great success in the coming exams.
ಬರುವ ಪರೀಕ್ಷೆಗಳಲ್ಲಿ ದೊಡ್ಡ ಯಶಸ್ಸನ್ನು ಕೊಡು.
Give them admission in the best courses.
ಉತ್ತಮ ಕೋರ್ಸ್ಗಳಲ್ಲಿ ಅವರಿಗೆ ದಾಖಲಾತಿ ಸಿಗಲಿ.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ.
Thank you, Lord.
ಕರ್ತನೆ ವಂದನೆ.
We love you in Jesus' name.
ನಿಮ್ಮನ್ನು ಪ್ರೀತಿಸುತ್ತೇವೆ ಯೇಸುವಿನ ನಾಮದಲ್ಲಿ, Amen.
Amen. God bless you richly and abundantly.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಅತ್ಯಧಿಕವಾಗಿ ಮತ್ತು ಸಮೃದ್ಧಿಯಾಗಿ.